Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ, ಯಾವುದು ಪೂಜೆ ವ್ರತ ಮಂತ್ರಗಳಿಲ್ಲದೆ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ನೀವೊಂದು 2 ಮಂಗಳವಾರ ಮಾಡ್ಕೊಂಡ್ಬಿಟ್ರೆ ನಿಮಗೆ ಎಷ್ಟೆಲ್ಲ ಒಂದು ಉತ್ತಮವಾದ ಫಲ ಸಿಗುತ್ತೆ ಅನ್ನೋದು ಮಾಡಿಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ಇದು ಸಾಲಕ್ಕಾಗಿ, ಅಂದರೆ ಸಾಲ ತೀರಿಸಬೇಕು ಅಂತ ತುಂಬ ಜನ ಒದ್ದಾಡ್ತಾ ಇರ್ತಾರೆ. ನಿಯತ್ತಾಗಿ ನಾವು ಸಾಲ ತೀರಿಸಬೇಕು, ಯಾಕಂದರೆ ನಮಗೆ ಕಷ್ಟಕ್ಕೆ ಕೊಟ್ಟಿದ್ದಾರೆ, ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತಾ ಇಲ್ಲ ಅಂತ ಕೆಲವೊಬ್ಬರು ಹೇಳ್ತಾರೆ. ಇನ್ನೂ ಕೆಲವರು ಬಡ್ಡಿ ಜಾಸ್ತಿ ಕಟ್ತಾ ಇದ್ದೀವಿ, ತುಂಬ ಬಡ್ಡಿ ತಗೊಳ್ತಾ ಇದ್ದಾರೆ, ನಮಗೆ ಕಟ್ಟೋದಕ್ಕಾಗ್ತಾ ಇಲ್ಲ, ತುಂಬ ಪ್ರೆಷರ್ ಆಗ್ತಾ ಇದೆ, ಅವರು ಸಮಸ್ಯೆ ಆಗಿಬಿಟ್ಟಿದ್ದಾರೆ, ಕೇಳ್ತಾನೆ ಇರ್ತಾರೆ, ಯಾವ ಥರ ತೀರಿಸ್ಬೇಕು ಗೊತ್ತಾಗ್ತಾ ಇಲ್ಲ. ಒಂದತ್ರ ಸಾಲ ತಗೊಂಡ್ರೆ ಮತ್ತೊಂದರ ಹತ್ರ ತೀರಿಸ್ತಾ ಇದ್ದೀವಿ, ಈ ಥರ ಒಂದತ್ರ ಈಸ್ಕೊಳ್ಳೋದು ಇನ್ನೊಂದತ್ರ ಕಟ್ಟೋದು, ಇದು ಡಬಲ್ ಆಗ್ತಾಯಿದೆ, ಏನು ಮಾಡಬೇಕು ಗೊತ್ತಿಲ್ಲ. ಇಂತಹವರೆಲ್ಲರೂ ಕೂಡ ಮಂಗಳವಾರ ಕೆಲವೊಂದು ಸಣ್ಣ ನಿಯಮಗಳಿದೆ, ಅವುಗಳನ್ನು ಫಾಲೋ ಮಾಡಿದ್ರೆ ಸಾಕು ಸ್ನೇಹಿತರೆ. ಯಾಕಂದರೆ ಮಂಗಳವಾರ ಅಂದರೆ ಮಂಗಳನಿಗೆ ಒಂದು ದಿನ ಅಂತ ಹೇಳ್ತೀವಿ. ಅಂದರೆ ಕುಜ ಹೋರಾ ಸಮಯಗಳಲ್ಲಿ ಕುಜನಿಗೆ ಸಂಬಂಧಪಟ್ಟಂತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಾವು ಏನು ಮಾಡ್ತೀವಿ ನೋಡಿ, ಆಗ ಕುಜನು ಪದೇ ಪದೇ ಅದನ್ನೇ ಮಾಡಿಸ್ತಾನೆ. ಅದಕ್ಕೆ ಸಾಲವನ್ನು ಮಂಗಳವಾರದ ದಿನ ಮಾಡಬಾರ್ದು. ಆದರೆ ನಾವು ಸಾಲ ಏನಾದರೂ ತೀರಿಸಿದ್ರೆ ಒಂದು ಭಾಗದಷ್ಟಾದ್ರೂ ಆ ದಿನ ಸಾಲ ಕೊಟ್ಟರೆ ನಮಗೆ ವಾರಕ್ಕಾಗಿ ಅಥವಾ ತಿಂಗಳಿಗಾಗಿ ಆ ದುಡ್ಡು ಮತ್ತೆ ಮತ್ತೆ ನಮ್ಮ ಹತ್ರ ಬರ್ತಾ ಇರುತ್ತೆ. ಬೇಗ ಸಾಲ ತೀರಿಸ್ತೀವಿ. ಹಾಗೂ ಸಾಲ ತೀರಿಸ್ಬಿಟ್ಟು ಸಾಲದಿಂದ ಪೂರ್ತಿಯಾಗಿ ನಾವು ಮುಕ್ತಿ ಹೊಂದೋದಕ್ಕೆ ಈ ಪರಿಹಾರಗಳು ತುಂಬ ಸೂಕ್ತವಾಗಿರುತ್ತೆ. ಈ ಕುಜನಿಗೆ ಸಂಬಂಧಪಟ್ಟಂತೆ ಯಾವಾಗಲೂ ಅಷ್ಟೇ ಆ ಒಂದು ಕೆಂಪು ಬಟ್ಟೆಗಳನ್ನು ನಾವು ಹಾಕ್ಕೊಳ್ಬಾರ್ದು ಮಂಗಳವಾರದ ದಿನಗಳಲ್ಲಿ. ಹಾಗೂ ಬೆಲ್ಲದ ಪರಿಹಾರವನ್ನು ಸುಮಾರು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೆ. ಸಾಧ್ಯವಾದರೆ ಒಬ್ಬೊಬ್ಬರಿಗೆ ಒಂದೊಂದು ಪರಿಹಾರ ಅನ್ನೋದು ಕೈ ಹಿಡಿಯುತ್ತೆ. ಎಲ್ರಿಗೂ ಒಂದೇ ಪರಿಹಾರ ಅನ್ನೋದು ರಿಸಲ್ಟ್ ತಂದು ಕೊಡೋದಿಲ್ಲ. ಕೆಲವೊಬ್ಬರಿಗೆ ಕೆಲವೊಂದು ರೀತಿಯಲ್ಲಿ ಈ ಪರಿಹಾರ ಮಾತ್ರ ತುಂಬ ಈಸಿಯಾಗಿರುತ್ತೆ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಮನೆಯಲ್ಲಿ ಕಲ್ಲುಪ್ಪು ಅನ್ನೋದು ಇದ್ದೇ ಇರುತ್ತೆ. ನಮಗೆ ಮಂಗಳವಾರದ ದಿನ ಕುಜಹೋರ ಸಮಯ ಅನ್ನೋದು 3 ಸಮಯಗಳು ಬರುತ್ತೆ. ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆಗೆ, ಹಾಗೂ ಮಧ್ಯಾಹ್ನ 1ರಿಂದ 2 ಗಂಟೆಗೆ, ರಾತ್ರಿ ಬಂದು 8ರಿಂದ 9 ಗಂಟೆಯವರೆಗೂ ಇರುತ್ತೆ. ಈ ಮಧ್ಯ ಸಮಯಗಳಲ್ಲಿ ನಾವು ಈ 3 ಸಮಯಗಳಲ್ಲಿ ಒಂದು ಸಮಯವನ್ನು ನಿಮ್ಮ ಒಂದು ಸಮಯ ಟೈಮ್ ಟೇಬಲ್ ಯಾವ ಥರ ಇರುತ್ತೆ, ಕಾಲಾವಕಾಶ ನಿಮಗೆ ಯಾವ ಥರ ಕೂಡಿ ಬರುತ್ತೋ ಆ ಸಮಯಗಳಲ್ಲಿ ನೀವು ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ಬೆಳಗ್ಗೆನೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಯಾಕಂದರೆ ಕೆಲಸಗಳ ಒತ್ತಡದಲ್ಲಿ ಬೆಳಗ್ಗೆನೇ ಟಿಫನ್ನು, ಮನೆ ಕೆಲಸ, ಇದು ಅದು ಅಂತಂದ್ಬಿಟ್ಟು ನಮಗೆ ಎದ್ದೇಳಿ ಈ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಅನಿಸುತ್ತೆ. ಆದರೆ ಮಧ್ಯಾಹ್ನದ ಸಮಯಗಳು ಸ್ವಲ್ಪ ನಮಗೆ ಬಿಡುವಿನ ವೇಳೆ ಅನ್ನೋದಿರುತ್ತೆ, ಹಾಗೂ ರಾತ್ರಿ ಕೂಡ ಬಿಡುವಿನ ವೇಳೆ ಇರೋದ್ರಿಂದ ಈ ಸಮಯಗಳಲ್ಲಿ ಮಾಡ್ಕೊಳ್ಳೋದು ತುಂಬ ಸೂಕ್ತವಾಗಿರುತ್ತೆ. ನಾನು ಹೇಳ್ಬೇಕಂದ್ರೆ ಮಧ್ಯಾಹ್ನ ಮಾಡ್ಕೊಳ್ಳೋದು ತುಂಬ ಬೆಸ್ಟ್ ಅಂತ. ಯಾಕಂದರೆ ರಾತ್ರಿ ಮತ್ತೆ ನೀವು ಆ ಉಪ್ಪನ್ನು ತೆಗೆದು ಇದು ಒಂದು ಪರಿಹಾರನ ಕೆಲವೊಬ್ಬರು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಹಾಗೆ ಮರ್ತು ಬಿಡೋದು, ಕೆಲಸ ಮಾಡ್ಕೊಂಡು ಬಂದು ಒಂಥರ ಟಯರ್ಡಾಗಿ ಈ ಕೆಲಸಗಳನ್ನು ಮರ್ತು ಬಿಡ್ತೀವಿ. ಆ ಥರ ಇರೋದ್ರಿಂದ ಕುಜಹೋರ ಸಮಯ ಅನ್ನೋದು 3 ಸಮಯಗಳಿರುತ್ತೆ ದಿನದಲ್ಲಿ. ಈ ದಿನದಲ್ಲಿ ನಾವು ಯಾಕಂದರೆ ಸಾಲವನ್ನು ತಗೊಳ್ಬಾರ್ದು, ಆದರೆ ಸಾಲ ತೀರಿಸೋದಕ್ಕೆ ತುಂಬ ಒಳ್ಳೆಯ ದಿನ ಮಂಗಳವಾರ. ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ಮೊದಲು ನಿಮಗೆ ಎಷ್ಟು ಸಾಲ ಇರುತ್ತೆ ಅದನ್ನೆಲ್ಲ ಮನಸ್ಸಲ್ಲಿ ಅಂದ್ಕೊಳ್ಳೋದು ಅಥವಾ ಒಂದು ಲಿಸ್ಟ್ ಮಾಡ್ಕೊಳ್ಳೋದು ಮಾಡ್ಕೊಳ್ಬೇಕು. ಒಂದು ಭಾಗದಷ್ಟಾದರೂ ನೀವು ಸಾಲ ಯಾವ ಥರ ತೀರಿಸ್ತೀರಾ ಅನ್ನೋದು ನಿಮಗೆ ಒಂದು ಪ್ಲ್ಯಾನ್ ಅನ್ನೋದು ಇರಬೇಕು ಸ್ನೇಹಿತರೆ. ಎಷ್ಟು ಕೊಡೋದಕ್ಕೆ ನಿಮಗೆ ಸೂಕ್ತವಾಗಿರುತ್ತೆ ಅದನ್ನು ಅರ್ಥ ಮಾಡಿಕೊಂಡು ನೀವು ಒಂದಷ್ಟು ಕೊಡೋದಕ್ಕೆ ಪ್ರಯತ್ನ ಪಟ್ಬಿಟ್ರೆ ಆ ಕೆಲಸ ಅನ್ನೋದು ನಿರ್ವಿಘ್ನವಾಗಿ ನೆರವೇರುತ್ತೆ. ನೀವೇನು ಮಾಡಬೇಕು ಅಂದರೆ ಕುಜಹೋರ ಸಮಯ ಮಧ್ಯಾಹ್ನ ಬಂದು ನಮಗೆ 1 ರಿಂದ 2 ಗಂಟೆಯ ಮಧ್ಯದಲ್ಲಿರುತ್ತಲ್ವ, ಆ ಸಮಯವನ್ನು ಆಯ್ಕೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಇಡಿಯಷ್ಟು ಅಥವಾ ಒಂದು ಸ್ಪೂನಷ್ಟು ತಗೊಳ್ಳಿ. ಕಲ್ಲುಪ್ಪನ್ನು ಮಾತ್ರ ತಗೊಳ್ಬೇಕು ಈ ಪರಿಹಾರಕ್ಕೆ. ಪುಡಿ ಉಪ್ಪನ್ನು ತಗೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಪುಡಿ ಉಪ್ಪು ಅನ್ನೋದು ನಮಗೆ ಯಾವುದೇ ಒಂದು ಪರಿಹಾರಗಳಿಗೂ ಕೂಡ ಅದು ಸೂಕ್ತವಾಗಿರೋದಿಲ್ಲ. ಕಲ್ಲುಪ್ಪು ಸಮುದ್ರದಲ್ಲಿ ಹುಟ್ಟಿರುವಂಥದ್ದು, ಸಮುದ್ರ ಗರ್ಭದಲ್ಲಿ ನಮಗೆ ಲಕ್ಷ್ಮೀ ದೇವಿಯ ಜೊತೆ ಬಂದಿರುವಂಥದ್ದು. ಲಕ್ಷ್ಮೀ ದೇವಿಗಾಗಿ ನಾವು ಮಾಡ್ಕೊಳ್ತಾ ಇರೋದ್ರಿಂದ ಉಪ್ಪಿನ ಋಣ ಇಟ್ಕೊಳ್ಬೇಡಿ ಅಂತ ನಾವು ಹೇಳ್ತೀವಿ. ಕೆಲವೊಬ್ಬರಿಗೆ ನಾವು ಅವ್ರ ಮನೆಯಲ್ಲಿ ಉಪ್ಪನ್ನು ತಿಂದಿದ್ದೀವಿ, ಅದನ್ನು ತೀರಿಸ್ಬೇಕು ಅಂದರೆ ನಮಗೇನೋ ಸಹಾಯ ಮಾಡಿರ್ತಾರೆ ಅಂದರೆ ಅದೊಂದು ಉಪ್ಪಿನ ಋಣ ಅಂತ. ಯಾವುದಕ್ಕೂ ಅಷ್ಟೇ, ನಾವು ಸಹಾಯ ತೆಗೆದುಕೊಂಡ ಮೇಲೆ ಏನೇ ಒಂದು ಮುನಿಸುಗಳು ಬಂದರೂ ಕೂಡ ಅವರಿಂದ ನಾವು ದೂರ ಆಗಿದ್ದೀವಿ ಅಂದರೂ ಕೂಡ ವಾಪಸ್ ಅವ್ರಿಗೆ ರಿಟರ್ನ್ ಮಾಡಲೇಬೇಕು. ಅದು ತುಂಬ ಒಳ್ಳೆಯದು. ನೀವು ಈ ದಿನಗಳಲ್ಲಿ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ, ಕೆಂಪು ಪದಾರ್ಥಗಳಿಂದ ಅಡುಗೆಯನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಜಾಸ್ತಿ ಮಾಡ್ಕೊಳ್ಬಾರ್ದು. ಏಕೆಂದರೆ ಇವುಗಳನ್ನು ಮಾಡಿಕೊಂಡಾಗ ಸಾಲಗಳಿಂದ ನಾವು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕೈಗಳನ್ನು ಚೆನ್ನಾಗಿ ಶುಭ್ರ ಮಾಡಿಕೊಂಡಾದಮೇಲೆ ನೀವು ಈ ಕಲ್ಲುಪ್ಪನ್ನು ಒಂದು ಸ್ಪೂನಷ್ಟು ಈ ಕೈಗಳಲ್ಲಿ ಹಾಕ್ಕೊಂಡು ಈ ಥರ ಇಟ್ಕೊಳ್ಬೇಕು. ನಾನು ತೋರಿಸಿದ್ದೀನಿ ನೋಡಿ, ಆ ಥರ ಇಟ್ಕೊಂಡು ಈ ಪರಿಹಾರಕ್ಕಾಗಿ ನಾನು ಉಪ್ಪನ್ನು ತಗೊಂಡಿದ್ದೀನಿ ಮಹಾಲಕ್ಷ್ಮಿ ಅಂತಂದ್ಬಿಟ್ಟು ಒಂದು ಬೀಜ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ಓಂ ಶ್ರೀಂ, ಓಂ ಶ್ರೀಂ, ಇದು ಮಹಾಲಕ್ಷ್ಮಿಯ ಬೀಜಾಕ್ಷರ, ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಹೇಳ್ಕೊಳ್ಬಹುದು. ಈ ಥರ ಹೇಳ್ಕೊಂಡಿದ್ದೆ ಕಲ್ಲುಪ್ಪನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿರ್ತೀರ. ಇಷ್ಟು ಸಾಲಗಳಿದೆ, ಈ ಸಾಲಗಳನ್ನು ತೀರಿಸೋದಕ್ಕೆ ಒಂದು ಮಾರ್ಗವನ್ನು ತೋರಿಸು ಅಂತಂದ್ಬಿಟ್ಟು ಆ ಮಂತ್ರವನ್ನು ಸಾಧ್ಯವಾದರೆ 108 ಬಾರಿ ಹೇಳ್ಕೊಳ್ಳೋದು, ಅದು ಒಂದು ಮಂಡಲ ಆಗುತ್ತೆ. ಹೇಳ್ಕೊಳ್ಳೋದ್ರಿಂದ ತುಂಬ ಶಕ್ತಿ ಇರುತ್ತೆ. ಅಷ್ಟು ಆಗೋದಿಲ್ಲ ಅಂದರೆ ನೀವು ಬೇಕಾದರೆ 48 ಬಾರಿ ಹೇಳ್ಕೊಳ್ಬಹುದು, 21 ಬಾರಿ ಹೇಳ್ಕೊಳ್ಬಹುದು, ಈ ಥರ 18 ಬಾರಿ ಹೇಳ್ಕೊಳ್ಬಹುದು. ಹೇಳ್ಕೊಂಡಿದ್ದೆ ಇದನ್ನು ನೀವು ಸಿಂಕ್ ಹತ್ರ ನಿಮ್ಮ ಮನೆಯಲ್ಲಿ ಕೈ ತೊಳಿತೀರಲ್ವ, ಆ ಜಾಗದಲ್ಲೇ ಇದನ್ನು ಕಲ್ಲುಪ್ಪನ್ನು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಿಕೊಂಡು ಹಾಗೆ ನಿಮ್ಮ ಸಮಸ್ಯೆಗಳನ್ನು, ಸಾಲದ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ಹೇಳ್ಕೊಂಡಿದ್ದೆ ನಿಮ್ಮ ಕೈಯಲ್ಲಿ ಜೋರಾಗೆಲ್ಲ ರಬ್ ಮಾಡೋದಕ್ಕೆ ಹೋಗಬೇಡಿ. ಸುಮ್ಮನೆ ಸ್ವಲ್ಪ ನೀವು ಅದನ್ನು ಸ್ಮೂತಾಗೆ ನಿಮ್ಮ ಕೈಗಳಲ್ಲಿ ಇಟ್ಕೊಂಡು ಎರಡು ಕೈಗಳಲ್ಲೇ ಅದನ್ನು ರಬ್ ಮಾಡ್ತಾ ತೊಳೆದು ಬಿಡಬೇಕು. ಸಿಂಕ್ ಹತ್ರ ತೊಳೆದು ಬಿಡಿ. ಕೆಲವೊಬ್ರಿಗೆ ನಮ್ಮ ಮನೆಯಲ್ಲಿ ಸಿಂಕ್ ಇಲ್ಲ ಅಕ್ಕ, ನಾವು ಏನು ಮಾಡಬೇಕು ಅಂತ ಕೂಡ ಡೌಟ್ ಬರುತ್ತೆ. ಮನೆಯ ಹೊರಗಡೆ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ನಿಮಗೆ ಎಲ್ಲಿ ವ್ಯವಸ್ಥೆ ಇರುತ್ತೆ ನೋಡಿ, ಆ ಜಾಗದಲ್ಲಿ ಆರಾಮಾಗಿ ಮಾಡ್ಕೊಳ್ಳಿ. ಆಗ ನಮ್ಮ ಕೈಯಲ್ಲಿ ಏನೇ ಒಂದು ನೆಗೆಟಿವ್ ಇದ್ದರೂ ಕೂಡ, ಆ ದನದ ರೇಖೆಗಳು ಅನ್ನೋದು ಮುಚ್ಚೋಗಿದ್ರೂ ಕೂಡ ಅದನ್ನು ಪೂರ್ತಿಯಾಗಿ ರಿಲೀಸ್ ಮಾಡುವಂಥದ್ದು. ಎಲ್ಲಿ ಸ್ಟ್ರಕ್ ಆಗಿರುತ್ತೋ ದುಡ್ಡು ಅದೆಲ್ಲವೂ ಬರುತ್ತೆ ನಮಗೆ. ಒಂದು ಕಡೆಯಿಂದ ಅದೃಷ್ಟ ಅನ್ನೋದು ಇದರ ಜೊತೆ ಕೈಗೂಡುತ್ತೆ. ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಹಾಗೂ ಕುಜ ಓಹರ ಸಮಯಗಳಲ್ಲಿ ಹೇಳ್ಕೊಳ್ಳೋದ್ರಿಂದ ಇದೆಲ್ಲವೂ ಕೂಡ ಪಾಸಿಟಿವ್ ಆಗಿ ನಮಗೆ ಕೆಲಸ ಮಾಡುತ್ತೆ. ಕಲ್ಲುಪ್ಪಿನಿಂದ ಪರಿಹಾರ ಮಾಡಿಕೊಳ್ಳುವಂಥದ್ದು ಮಂಗಳವಾರದ ದಿನ. ನಂಬಿಕೆ ಇದ್ದರೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಒಂದಷ್ಟು ವಾರಗಳು ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ. 2 ವಾರ 3 ವಾರಕ್ಕೆ ತುಂಬಾ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.